ಆ ಶತಮಾನದ ಕತೆ ಅಂದಾಗ ಸ್ವಲ್ಪ ಒಂದಷ್ಟು ಚೇಂಜಸ್ ಇರುತ್ತೆ, ನಮಗೂ ಒಂದಷ್ಟು ಇರುತ್ತೆ. ರಾಣಿ ಅಂದರೆ ಹೇಗಿರ್ತಾರೆ, ರಾಜ ಅಂದರೆ ಹೆಂಗಿರ್ತಾರೆ, ಅದಿರುತ್ತೆ.
ಹೌದು
ಬಟ್ ರುಕ್ಮಿಣಿ ವಸಂತ್ ಸಖತ್ತಾಗಿ ಕಾಣಿಸ್ತಾರೆ. ಸೊ ಅವರ ಪಾತ್ರದ ಬಗ್ಗೆ ಹೇಳಿದ್ರೆ ನೀವು ಯಾಕೆ ಸರ್ ಹೀರೋಯಿನ್ ಅನ್ನೋಕ್ಕೂ ರುಕ್ಮಿಣಿ ವಸಂತ್ನ ಚೂಸ್ ಮಾಡ್ಕೊಂಡ್ರಿ?
ಹೌದು. ಸಪ್ತಸಾಗರದ ಆಚೆ ನೋಡಿದಾಗ ನಾನು ಪ್ರಗತಿ ಇಬ್ಬರು ಪ್ರೀಮಿಯರ್ಗೆ ಹೋಗಿದ್ವಿ.
ಹ್ಮ್
ಆವಾಗ ಸಿನಿಮಾ ನೋಡ್ತಾ ಅವರು ಇದ್ದರು ಜೊತೆಗೆ.
ಹ್ಮ್ ಹ್ಮ್
ಅವರು ಸಿನಿಮಾಗೂ ರಿಯಲ್ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇತ್ತು.
ಹ್ಮ್
ಅಂದರೆ ಸಿನಿಮಾ ಅಲ್ಲಿ ಒಂದು ಮಿಡ್ಲ್ ಕ್ಲಾಸ್ ಪಕ್ಕದ ಮನೆ ಹುಡುಗಿ ಥರದ ಒಂದು ಪಾತ್ರ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್
ಸೊ ಇಲ್ಲಿ ಬಂದಾಗ ಅವರು I think ಸೀರೆ ಉಟ್ಕೊಂಡು ಬಂದಿದ್ರು ಅನಿಸುತ್ತೆ.
ಹ್ಮ್
ಸೊ ಲುಕ್ಸ್ ಮತ್ತು ಫೀಚರ್ಸ್, ಅವರ ಸ್ಕಿನ್ ಟೋನು ಮತ್ತು ಅವರ ಮಾತುಗಳು, ಬಾಡಿ ಲ್ಯಾಂಗ್ವೇಜ್ ನೋಡ್ತೀವಿ ನಾವು.
ಹ್ಮ್ ಹ್ಮ್
ಸೊ ಇವೆಲ್ಲ ನೋಡಿದಾಗ ಸೊ ಕನಕಾವತಿ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ ನಾನು ಪ್ರಗತಿ ಅಲ್ಲೇ ಮಾತಾಡ್ಕೊಂಡಿದ್ವಿ ಆ್ಯಕ್ಚುಲಿ.
ಹ್ಮ್
ಅದಾದಮೇಲೆ ಇಲ್ಲೇ ಆ್ಯಕ್ಚುಲಿ ಊಟಕ್ಕೆ ಬಂದಿದ್ವಿ. ರಕ್ಷಿತ್, ಹೇಮಂತ್ ಅವರು, ರುಕ್ಮಿಣಿ ಅವರು, ನಾನು ಪ್ರಗತಿನ ಕರೆದಿದ್ರಲ್ಲಿ ನಾವು ಹೋಗಿದ್ವಿ.
ಹ್ಮ್ ಹ್ಮ್
ಸೊ ಎಲ್ಲ ಒಟ್ಟಿಗಿದ್ದಾಗ ಆವಾಗ ರಕ್ಷಿತ್ ಹತ್ರ ಹೇಳಿದ್ವಿ, ಅಂದರೆ ಈ ಒಂದು ಕ್ಯಾರೆಕ್ಟರ್ ಇದ್ದ ಮಗ, ಅದಕ್ಕೆ ಲೀಡ್ಗೆ ಅವ್ರನ್ನೇ ಯೋಚನೆ ಮಾಡ್ತಾ ಇದೀವಿ ಅಂತ.
ಹ್ಮ್
ಅವನು ಎಕ್ಸೈಟ್ ಆಗಿ ಅಲ್ಲೇ ಹೇಳಿ ನಾ ಹೇಳ ಹೇಳ ಅಂತಿದ್ದ.
ಹ್ಮ್
ಅವ್ನು ಬೇಡ ಬೇಡ ಆಮೇಲೆ ಹೇಳ್ತೀನಿ ಅಂತ ಅಂದ್ಕೊಂಡು ಇದು ಮಾಡಿದ್ದೆ. ಸೊ ಕನ್ನಡದ ಒಂದು ಪ್ರತಿಭಾನ್ವಿತ ಕಲಾವಿದೆ ಅವರು.
ಹ್ಮ್
ಸೊ ಆಮೇಲೆ ಜೊತೆಗೆ ಪಾತ್ರಗಳ ಲುಕ್ ಸೂಟ್ ಆಗೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ಟ್ಯಾಲೆಂಟೆಡ್ ತುಂಬ ಜನ ನಮ್ಮಲ್ಲೇ ಕಲಾವಿದರಿದ್ದಾರೆ.
ಹೌದು.
ಬಟ್ ಅವ್ರಿಗೆ ಲುಕ್ ನೋಡಿದ ತಕ್ಷಣ ಅವರು ಈ ಪಾತ್ರದಲ್ಲಿ ಸೂಟ್ ಆಗ್ತಾರೆ ಅನ್ನೋದೊಂದು ಜಡ್ಜ್ಮೆಂಟ್ ಸಿಗೋದಿದೆಯಲ್ವ.
ಹ್ಮ್
ಸೊ ಆ ನಿಟ್ಟಲ್ಲಿ ಅವರು ಚೆನ್ನಾಗಿ ಜಸ್ಟಿಫೈ ಮಾಡಿದ್ದಾರೆ. ಸೊ ಆ ಕ್ಯಾರೆಕ್ಟರ್ಗೆ ಅವ್ರಿಗೂ ಅದು ಕಾಂಟ್ರಿಬ್ಯೂಟ್ ಮಾಡಿದೆ, ಅವರು ಸಿನಿಮಾ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಹ್ಮ್ ಹೌದು, ಆ ಟ್ರೈಲರ್ ರಿಲೀಸ್ ಆದ್ಮೇಲೆ ಸಿಕ್ಕಾಪಟ್ಟೆ ವೈರಲ್ಲು ಆಯಿತು.
<laughs> ಯಾ,
ಎಲ್ಲರ ಡ್ರೀಮ್ ಗರ್ಲ್ ಕನಕಾವತಿ ಸಮಥಿಂಗ್ ಟ್ರೋಲ್ ಆಯಿತು.
ಹಾಂ,